ಕಲಬುರಗಿಯಲ್ಲಿ ರೈತ ದಂಪತಿಗೆ ಇದೆಂತ ಸಂಕಷ್ಟ. ಅರಣ್ಯ ಕೃಷಿ ಆದಾಯಕ್ಕೆ ದುಷ್ಕರ್ಮಿಗಳ ಕೊಡಲಿ ಏಟನ್ನ ಕೊಟ್ಟಿದ್ದಾರೆ. ರಾತ್ರೋರಾತ್ರಿ 200ಕ್ಕೂ ಹೆಚ್ಚು ಮಹಾಗನಿ ಗಿಡಗಳಿಗೆ ಕತ್ರಿ ಹಾಕಿದ್ದಾರೆ. ಕಲಬುರಗಿಯ ತಾಡಾ ತೇಗನೂರ್ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ಅರಣ್ಯ ಕೃಷಿ ಆದಾಯಕ್ಕೆ ದುಷ್ಕರ್ಮಿಗಳು ಈ ರೀತಿಯ ಕೊಡಲಿ ಪೆಟ್ಟು ಕೊಟ್ಟಿದ್ದಾರೆ. ರಾತ್ರಿ 200ಕ್ಕೂ ಹೆಚ್ಚು ಮಹಾಗನಿ ಗಿಡಗಳಿಗೆ ಕತ್ರಿ ಹಾಕಿದ್ದಾರೆ. ಕಲಬುರಗಿಯ ತಾಡಾ ತೆಗನೂರ್ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ಶಶಿಕಾಂತ್ ಮತ್ತು ಅನ್ನಪೂರ್ಣ ರೈತ ದಂಪತಿಗೆ ಈ ರೀತಿಯಾಗಿ ಮೋಸ ಆಗಿದೆ. ರೈತನ ಏಳಿಗೆ ಸಹಿಸದೆ ದುಷ್ಕರ್ಮಿಗಳಿಂದ ಈ ರೀತಿ ಕೃತ್ಯವನ್ನ ನಡೆಸಲಾಗಿದೆ. 4 ವರ್ಷದ 200 ಮಹಾಗನಿ ಗಿಡಗಳನ್ನ ಕಟ್ ಮಾಡಿ ಕೃತ್ಯ ಮೆರೆದಿದ್ದಾರೆ. 1 ಎಕರೆ ಜಮೀನಲ್ಲಿ 500 ಮಹಾಗನಿ ಗಿಡಗಳನ್ನ ನೆಡಲಾಗಿತ್ತು ಈ ರೈತರಿಂದ. 7ರಿಂದ 8 ವರ್ಷ ಕಳೆದ್ರೆ ರೈತನ ಜೇಬ್ ತುಂಬ್ತಾ ಇತ್ತು. ಆದರೆ ಈ ರೀತಿಯಾಗಿ ದುಷ್ಕರ್ಮಿಗಳು ಮರವನ್ನ ಕಡಿದಿದ್ದಾರೆ. ಫರಹತಾಬಾದ್ ಪೊಲೀಸರಿಗೆ ದೂರನ್ನ ಸಲ್ಲಿಸಿದ್ದಾರೆ ಶಶಿಕಾಂತ್.
ಮಾತ್ಸರ್ಯ, ಹೊಟ್ಟೆ ಕಿಚ್ಚು ಅನ್ನುವಂಥದ್ದು ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಇದ್ದದ್ದೇ. ಕೃಷಿ ಕ್ಷೇತ್ರವೂ ಕೂಡ ಇದಕ್ಕೆ ಹೊರತಾಗಿಲ್ಲ. ಕಲಬುರಗಿ ನಗರದಲ್ಲಿರುವಂತಹ ರೈತರೊಬ್ಬರು ತಮ್ಮ ತಾಡತೆಗನೂರು ಅನ್ನುವಂತಹ ಗ್ರಾಮದಲ್ಲಿ ಮಹಾಗಾನಿ ಸಸಿಗಳನ್ನು ನೆಟ್ಟು ಆದಾಯ ಮಾಡಿಕೊಳ್ಬೇಕು ಅನ್ನುವಂತಹ ಕನಸನ್ನು ಹೊತ್ಕೊಂಡಿದ್ರು. ಆದರೆ ಅವರ ಕನಸಿಗೆ ಕೊಡಲಿ ಪೆಟ್ಟು ಬಿದ್ದಿರುವಂಥದ್ದು. ನಾವು ಕಲಬುರಗಿ ತಾಲೂಕಿನ ತಾಡತೆಗನೂರು ಗ್ರಾಮದ ಹೊಲವೊಂದರಲ್ಲಿದ್ದೀವಿ. ಇಲ್ಲಿ ಮಹಾಗನಿ ಸಸಿ ನಾಟಿಯಾಗಿ 4-5 ವರ್ಷಗಳು ಕಳೆದಿದ್ವು. ನಾನು ನಿಮಗೆ ತೋರಿಸ್ತೀನಿ. ಈ ಮಹಾಗನಿ ಇಷ್ಟೊಂದು ಎತ್ತರಕ್ಕೂ ಕೂಡ, ಆಳೆತ್ತರದವರೆಗೂ ಕೂಡ ಬೆಳೆದು ನಿಂತಿದ್ವು. ಸುಮಾರು 4ರಿಂದ 5 ವರ್ಷಗಳ ಹಿಂದೆ ಇವರು ಸಸಿ ಹಚ್ಚಿದ್ರು. ಈಗ ಉತ್ತಮವಾಗಿ ಬೆಳೆದು ನಿಂತಿತ್ತು. ಎಲ್ಲವೂ ಅಂದುಕೊಂಡಂತೆ ಆಗಿದ್ದಲ್ಲಿ 12 ವರ್ಷಕ್ಕೆ ಇವರ ಕೈಗೆ ಕೋಟಿ ಕೋಟಿಗಟ್ಟಲೆ ಹಣ ಬರಬೇಕಾಗಿತ್ತು. ಆದರೆ ಇವರ ಕನಸುಗಳು ಎಲ್ಲವೂ ಕೂಡ ಕಿಡಿಗೇಡಿಗಳು ಕೊಡಲಿ ಏಟನ್ನು ಕೊಟ್ಟಿರುವಂಥದ್ದು. ಒಂದಲ್ಲ ಎರಡಲ್ಲ, ಈ ರೀತಿಯಲ್ಲಿ ಬೆಳೆದಿರುವಂತಹ 250ಕ್ಕೂ ಹೆಚ್ಚು ಮಹಾಗನಿ ಗಿಡಗಳಿಗೆ ರಾತ್ರೋರಾತ್ರಿ ಕಿಡಿಗೇಡಿಗಳು ಬಂದು ಕತ್ತರಿಸಿ ಹಾಕಿದ್ದಾರೆ. ಹೊಲದ ಮಾಲೀಕರಿಗೆ ಯಾರ ಮೇಲೆ ಅನುಮಾನ ಇದೆ, ಯಾರು ಮಾಡಿರ್ಬೋದು, ಏನು ಹೇಳ್ತಾರೆ ಅವರಿಂದನೇ ಕೇಳೋಣ ಬನ್ನಿ. ಸುಮಾರು ನೀವು ಎಷ್ಟು ಎಕರೆ ಪ್ರದೇಶದಲ್ಲಿ ಎಷ್ಟು ಗಿಡಗಳನ್ನು ನಾಟಿ ಮಾಡಿದ್ರಿ, ಎಷ್ಟು ವರ್ಷಗಳ ಹಿಂದೆ?
ಸುಮಾರು ಇದು 1 ಎಕರೆ ಜಮೀನಲ್ಲಿ ಮಾಗನಿ ಗಿಡಗಳು ಹಚ್ಚಿದ್ದೆವು ಸರ್ ನಾವು.
ಹ್ಮ್ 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 ಎಷ್ಟು?
ಇದು 4 ವರ್ಷದಿಂದ ಹಚ್ಚಿದ್ದ.
ಹ್ಮ್
ಆಮೇಲೆ ಇದಕ್ಕೆ ಸ್ವಂತ ನೀರು ಬಿಟ್ಟು ಪೈಪ್ ಹಿಡಿದು ನೀರು ಬಿಟ್ಟಿದ್ದು ಸರ್. ಆಮೇಲೆ ಈಗ ಒಂದು ವರ್ಷದಿಂದ ನಾ ಇಲ್ಲಿ ಪೈಪ್ಲೈನ್ ಮಾಡ್ಕೊಂಡಿದ್ದೆ, ಅದು ಬಿಡ್ತಿದ್ದ.
ಹ್ಮ್
ಆಮೇಲೆ 2 ವರ್ಷ ನಾ ಪೈಪ್ ಹಚ್ಚಿ ನೀರು ಬಿಟ್ಟಿನಿ ಸರ್. ಈಗ ಮನೆಗಳಿಗೆ ಕಟ್ತಾರಲ್ಲ, ಆ ಪೈಪ್ ಹಿಡಿದು ನಾನು ನೀರು ಬಿಡ್ತಿದ್ದೆ.
ಹ್ಮ್ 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 ಹೊತ್ಕೊಂಡು ತಂದು ನೀರು ಹಾಕೊಂಡಿರಿ.
ಬ್ಯಾಸ್ಗ್ಯಾಗ ಬಂದು ನೀರು ನೀರು ಹಾಕ್ಕೊಂಡೀನಿ ಸರ್.
ಓಕೆ ರೀ.
ಈಗ ಏನಾಗಿದೆ ರೀ?
ಈಗ ಯಾರೋ ದುಷ್ಕರ್ಮಿಗಳು ಬಂದು ರಾತ್ರಿ ಮಾಡಿ ಎಲ್ಲ ಗಿಡ ಕಡ್ದು ಹಾಕ್ಯಾರ. ಮುಂಜಾನೆ ಅವ್ರು ನಮ್ಮ ತಮ್ಮವರು ನೋಡಿ ಗಿಡಗಳು ಕಡ್ದಾರ ಬಾ ಅಂತ ಅಂದರು. ನನ್ನ ಬಂದು ನೋಡತನ ಎಲ್ಲ ಗಿಡ ಕಡ್ದು ಬಿದ್ದೀವಿ ಸರ್. ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟೀನಿ, ಅವ್ರು FIR ಮಾಡ್ತೀನಿ, ಮಾಡಿ ಇನ್ವೆಸ್ಟಿಗೇಷನ್ ಮಾಡ್ತೀನಿ ಅಂತ ಹೇಳಿದ್ದಾರೆ, ಭರವಸೆ ಕೊಟ್ಟಿದ್ದಾರೆ ಅಷ್ಟೇ.
ಏನು ಹೇಳಕ್ ಬಯಸ್ತೀರಿ? ಯಾರು ಮಾಡಿರ್ಬೋದು? ಕಳ್ಳರು ಮಾಡಿರ್ಬೋದಾ ಅಥವಾ ಯಾರು ಮಾಡಿರ್ಬೋದು? ಏನು ಅನ್ಸುತ್ತೆ ನಿಮಗೆ?
ನಾವು ಇದು 4 ವರ್ಷದಿಂದ ನಮ್ಗೆ ಇದು ಹೊಲ್ದಾಗ ಏನು ಕೆಲಸ ಮಾಡಕ್ಕೆ ಬರೋದಿಲ್ಲ ಅಂಥೇಳಿ ನಮ್ಮ ಪರಿಚಯದವ್ರು ಒಬ್ರು ಅಂದರು, ನೀವು ಏನೂ ಬರೋದಿಲ್ಲ ಅಂದ್ರೆ ಮಹಾಗನಿಯರ ಬೆಳೀರಿ, ನಿಮ್ಗೆ 10 ವರ್ಷ ನಂತರ ನಿಮ್ಮ ಮಕ್ಕಳಿಗಾರ ಇದು ಆಗ್ತದೆ, ಇದು ಒಂದು ಫಿಕ್ಸ್ ಡಿಪಾಸಿಟ್ ಅಂತ ತಿಳ್ಕೊಂಡಿದ್ರು. ಅಂದ್ರೆ ಒಂದು 3 ವರ್ಷ ಮೇಂಟೈನ್ ಮಾಡಿರಿ, 4ನೇ ವರ್ಷಕ್ಕೆ ನಿಮ್ಮ ಕೈಗೆ ಬರ್ತದೆ ಅಂತಂದಿದ್ರು. ನಾವೇನು ತಿಳ್ಕೊಂಡು 3 ವರ್ಷ ನಾವು ಇಷ್ಟೇ ಅಂತ ಕಷ್ಟಪಟ್ಟಿಲ್ಲ ಸರ್. ನಾವು ಒಂದು ಕೊಡಲಿಂದ ತಂದೀವಿ, ಪೈಪ್ಲಿಂದ ಹಾಕಿದ್ದೀವಿ, ಎಲ್ಲ ಥರ ಮಾಡಿದ್ರು ನಮ್ಗೆ ಏನದ ಇಲ್ಲಿ ಇಷ್ಟು ಚೆನ್ನಾಗಿ ಬೆಳೆದಿದ್ದು ನೋಡೋಕ್ಕಾಗಲ್ಲಂತೆ ಬಿಟ್ಟು ಇದು ಮಾಡಿದಾರಂತ ಅನ್ಸ್ತದೆ ಸರ್. ನಾವಂತೂ ಯಾರಿಗೂ ದುಶ್ಮನಿ ಕಟ್ಕೊಂಡಿಲ್ಲ, ಏನೋ ಊರಾಗ ನನ್ಗೆ ಮನೆಗಳ್ನು ಹೆಚ್ಚಿಗೆ ನನಗೆ ಗೊತ್ತಿಲ್ಲ ಸರ್. ನಾವು ಜಸ್ಟ್ ಹೊಲಕ್ಕೆ ಬರ್ತಿದ್ದೆವು, ಅಲ್ಲಿಂದ ಹೋಗ್ತಿದ್ದೆವು. ಇದು ಇವಾಗ ಏನಾಗ್ಬಿಟ್ಟಿದೆ ಸರ್, ಯಾವ ಥರ ನಮಗೆ ಮೊದಲೊಂದು 50 ಗಿಡಗಳಂತೂ ಸುಟ್ಟಿದ್ದು, ಅದು ನಾವು ಬೇಸಿಗೆಯಲ್ಲಿ ಸುಟ್ಟಿದ್ದಾರೆ ಅಂತ ತಿಳ್ಕೊಂಡಿದ್ವಿ. ಅಂದರೆ ಈ ಉದ್ದೇಶ ನಾನು ಕಡ್ದಿದ್ದೀನಿ ನೋಡು ಅನ್ನೋ ಪರಿಸ್ಥಿತಿದಲ್ಲಿ ನಾನು ಮಾಡಿದ್ದಾರೆ ಸರ್.
ಯಾರು ಮಾಡಿದ್ದಾರೆ, ಯಾಕೆ ಮಾಡಿದ್ದಾರೆ ಅನ್ನುವಂಥದ್ದು ಮಾತ್ರ ಇದುವರೆಗೂ ಅಸ್ಪಷ್ಟವಾಗಿ ಇರುವಂಥದ್ದು. ಕಲಬುರಗಿಯ ಪರತಾಬಾದ್ ಪೊಲೀಸ್ ಠಾಣೆಯಲ್ಲಿ ಈ ರೈತ ದಂಪತಿಗಳು ಕಂಪ್ಲೇಂಟ್ ಅನ್ನು ಕೂಡ ಕೊಟ್ಟಿದ್ದಾರೆ. ಪರತಾಬಾದ್ ಪೊಲೀಸರು ಈ ಬಗ್ಗೆ ಸಮಗ್ರ ತನಿಖೆ ನಡೆಸಿ ಯಾರು ಇದರ ಹಿಂದ್ಗಡೆ ಇರುವಂತಹ ಕಿಡಿಗೇಡಿಗಳು ಅವರನ್ನು ಪತ್ತೆ ಹಚ್ಚಿ ಶಿಕ್ಷೆ ಕೊಡಬೇಕಾದಂತಹ ಹೊಣೆ ಕಲಬುರಗಿಯ ಪರತಾಬಾದ್ ಪೊಲೀಸರ ಮೇಲಿದೆ. ಏಷ್ಯಾನೆಟ್ ಸುವರ್ಣ ನ್ಯೂಸ್ಗಾಗಿ ಕಲಬುರಗಿಯಿಂದ ಕ್ಯಾಮರಾ ಪರ್ಸನ್ ಇಂದ್ರ ಜೊತೆ ನಾನು ಶರಣಯ್ಯ ಹಿರೇಮಠ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.